ಇವತ್ತಿನ ದಿವಸ ಒಂಬತ್ತನೇ ದಿವಸ ವಚನ ವಿಶ್ವ ದರ್ಶನ ಈ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂಥ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಒಬ್ಬ ಶಾಸ್ತ್ರಿಗಳು ಮನಸ್ಸು ಮಾಡಿದ್ರೆ ಏನಕ್ಕತಿ? ಮೇಸ್ತ್ರಿ ಮನಸ್ಸು ಮಾಡಿದ್ರೆ ಗಾಡಿ ರಿಪೇರಿ ಆಕತಿ, ಶಾಸ್ತ್ರಿ ಮನಸ್ಸು ಮಾಡಿದ್ರೆ ಶಾಲೆ ಹುಡುಗರೆಲ್ಲ ಮಠಕ್ಕೆ ಬರ್ತಾವ ನೋಡು. ಜೋರ್ ಚಪ್ಪಾಳೆ ತಟ್ರಿ ಅವ್ರು. ಗಾಡಿ ಚಂದ ರಿಪೇರಿ ಆದ್ರೆ ಚಲೋ ಓಡ್ತದ್ರಿ, ಅದಕ್ಕೆ ಯಾರು ಬೇಕು? ಮೇಸ್ತ್ರಿ ಬೇಕು. ಮನಿಗೊಬ್ಬ ಸ್ತ್ರೀ ಇರಬೇಕು, ಬಟ್ಟಿಗೆ ಇಸ್ತ್ರಿ ಇರಬೇಕು, ಮಠದಾಗೊಬ್ಬ ಶಾಸ್ತ್ರಿ ಇರಬೇಕಂತ. ಹೌದಲ್ರಿ? ಸಹ್ಯಾದ್ರಿಯಾಗಿರಲಿ ಜೀವನದ ಕನಸು, ಕಾವೇರಿಯಂತಿರಲಿ ಮಾನವನ ಮನಸ್ಸು, ಜೋಗ ಜಲಪಾತವಾಗಿರಲಿ ನೀಗೈವ ಕಾರ್ಯ, ಯಶಗೊಳ್ಳುತ್ತಿರಲಿ ಕಡಲ ಔದರ್ಯ. ಏನು ಪ್ರವಚನ ಮಾಡಬೇಕು ಅಂತ ನನ್ನ ತಲೆಯೊಳಗ ದ್ವಂದ್ವದ ನಿಲುವು ನಿಂತಾಗ ಇವರೆಲ್ಲ ಬಂದಿದ್ದು ನೋಡಿ ಮಕ್ಕಳ ಬಗ್ಗೆ ಪ್ರವಚನ ಮಾಡಿಬಿಡೋಣ ಇವತ್ತಷ್ಟೆ. ಅವ್ರು ಹೆಂಗಿರಬೇಕು, ನೀವು ಹೆಂಗಿರಬೇಕು. ನನ್ನದೊಂದು ಫೋನ್ ಇತ್ತು ರೀ ಮೊದಲ, ಕೀಪ್ಯಾಡ್ ಫೋನ್ ರೀ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಒಂದು ಮೆಸೇಜ್ ಬಂದಿತ್ತ ನನ್ನ ಫೋನಿಗೆ, ನಾ ಹಿಂಗ ನೀ ಹೆಂಗ. ಮೆಸೇಜ್ ಏನು ಬಂದಿತ್ತು ರೀ? ನಾ ಹೆಂಗ್, ನಾ ಹಿಂಗ ನೀ ಹೆಂಗ. ಹಿಂಗೆ ಟಿಕ್ಕಿ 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 ಕೆಳಗೆ ನೋಡ್ರಿ ನೋಡ್ರಿ ಅಂತ ಹಿಂಗೆ ಬಟನ್ ಸರಿಸ್ಕೊಂತ, ಗೊತ್ತಾಕತ್ತಿಲ್ಲ ಮೊಬೈಲ್ ಹಿಂಗೆ ಸರಿಸ್ಕೊಂತ ಸರಿಸ್ಕೊಂತ ಚಲೋ ಒಂದು ಹತ್ತು ನಿಮಿಷ ಸರಿಸಿದೆ. ಕೆಳಗೆ ಏನು ಬರ್ದಿತ್ತು ಮತ್ತು ನಾ ಹಿಂಗ ನೀ ಹೆಂಗ ಅಂತ ಬರ್ದಿತ್ತು. ಮತ್ತು ಅದು ಮೊದಲಿಗೆ ಏನು ಬರ್ದಿದ್ರು? ನಾ ಹಿಂಗ ನೀ ಹೆಂಗ. ಕೆಳಗೆ ಏನು ಬರ್ದಿತ್ರು? ನಾ ಹಿಂಗ ನೀ ಹೆಂಗ. ಅದಕ್ಕೆ ನಾ ಕೇಳ್ತೀನಿ, ನೀವು ಹೆಂಗಾಗೋರು ಮುಂದೆ? ನೀವು ಹೆಂಗಾಗೋರು? ಹೆಂಗೆಂಗಾರ ಆದ್ರೆ ಬೆಲೆ ಬರ್ತದೇನು? ಇಲ್ಲ. ತಂದೆ ತಾಯಿಗಳಾದವರು ಒಳ್ಳೆಯ ಶಾಲೆಗೆ ನಮ್ಮನ್ನ ಕಳಿಸಬಹುದು, ಆದರೆ ವಿದ್ಯೆಯನ್ನು ತಂದು ಕೊಡಲಾರರು. ತಂದೆ ತಾಯಿಗಳು ನಮಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬಹುದು, ಆದರೆ ನಮ್ಮ ವ್ಯಾಧಿಯನ್ನ ರೋಗವನ್ನ ನಾವೇ ವೈದ್ಯರೆದುರಿಗೆ ಹೇಳಬೇಕು. ತಂದೆ ತಾಯಿಗಳು ನಮಗೆ ಒಳ್ಳೆಯ ಹಾಸಿಗೆಯನ್ನ ಕೊಡಬಹುದು, ಆದರೆ ಒಳ್ಳೆಯ ನಿದ್ರೆಯನ್ನು ಅವರು ತಂದು ಕೊಡೋದಿಲ್ಲ. ತಂದೆ ತಾಯಿಗಳು ನಮಗೆ ಮದುವೆಯನ್ನ ಮಾಡಬಹುದು, ಆದರೆ ಆದರ್ಶ ಅನ್ನುವ ದಂ ಪಟ್ಟವನ್ನ, ಆದರ್ಶ ದಂಪತಿ ಅನ್ನೋ ಪಟ್ಟವನ್ನ ನಾವೇ ತಂದು ಕೊಡ್ಬೇಕು. ಜೀವನದೊಳಗ ನನ್ನ ಒಂದು ಅಭಿಪ್ರಾಯ ಅಂದ್ರೆ, ನೀವು ಯಾವ ಗ್ರಂಥ ಓದಬೇಕು ಅಂದ್ರೆ, ಯಾವ ಪುಸ್ತಕ ಓದಬೇಕಂದ್ರೆ, ಗೆದ್ದವ್ರ ಪುಸ್ತಕ ಇತಿಹಾಸದಾಗ ಓದಬೇಡ್ರಿ, ಸೋತವ್ರ ಪುಸ್ತಕ ಓದ್ರಿ. ಸೋತವರು ಬದುಕಿನೊಳಗೆ ಬದುಕು ಹೆಂಗ್ ಕಟ್ಟಬೇಕು ಅಂತದ್ದು ಗೊತ್ತು ಮಾಡ್ತಾರೆ. ಸತ್ತು ಹೋಗಿದೆ ನಿನ್ನೆ ಗೊತ್ತಿಲ್ಲ, ನಾಳೆ ಎಲ್ಲಕ್ಕೂ ಬಲು ಈ ದಿನದ ವೇಳೆ. ಬದುಕಿ ಬಿಡು, ಬದುಕಿಕೊಡು, ಕಳಚಿ ಬಿಡು, ಕರ್ತವ್ಯ ಕರ್ಮ ಇದು ನಿನ್ನ ಧರ್ಮ ಅಂತ. ಯಾವಾಗಲೂ ಸೋತವರ ಕತೆಗಳು ಬದುಕಿನೊಳಗೆ ಉತ್ಸಾಹ ತರುತ್ತವೆ. ನಾನು ವಿದ್ಯಾರ್ಥಿಗಳು ಹೇಳೋದು, ಯಾವುದೇ ಸ್ಪರ್ಧಾತ್ಮಕ ಒಂದು ಪರೀಕ್ಷೆ ಇರೋಲ್ಲಕ್ಕ, ಅದು ಕ್ರೀಡೆ ಇರೋಲ್ಲಕ್ಕ ಹಿಂದೇಟ್ ಹಾಕೋದಿಲ್ಲ, ಭಾಗಿಯಾಗಬೇಕು. ಸೋಲು ಗೆಲುವು ಆಮೇಲೆ. ಈಗ ಅವನು ಗೆದ್ದ ಅಂತ ತಿಳ್ಕೋರಿ, ಯಾರ ಜೊತೆ ಗೆದ್ದ? ಅವನ ಹೆಸರು ಬರ್ಬೇಕಲ್ಲ. ಗೆದ್ದವನ್ ಮ್ಯಾಲಿದ್ರೆ ಸೋತವನ್ ಕೆಳಗಿರಬೇಕಲ್ಲ. ನೋಡೋರ್ದು ಏನಾರು ಇರ್ತದ ಹೆಸರು? ಇಲ್ಲ. ಭಾಗವಹಿಸ್ಬೇಕು. ಅದು ಯಾವುದೇ ಇರಲಿ, ಮಾನ ಆಗಲಿ, ಅವಮಾನವಾಗಲಿ, ಸನ್ಮಾನವಾಗಲಿ, ಏನೇ ಇರಲಿ, ವಿದ್ಯಾರ್ಥಿಗಳು ಮೊದಲು ಭಾಗಿಯಾಗಬೇಕು. ಆ ಮೈಸೂರು ಭಾಗದೊಳಗ ಒಂದು ಹಳ್ಳಿ ಮುದ್ದೇನಹಳ್ಳಿ. ಮುದ್ದೇನಹಳ್ಳಿ ವೆಂಕಟ ಲಕ್ಷ್ಮಮ್ಮ ಶ್ರೀನಿವಾಸ ಶಾಸ್ತ್ರಿಯ ಮಗ. ಹುಡುಗನಿಗೆ ಎಂಟು ವರ್ಷ. ಮೇಷ್ಟ್ರ ಮನೆಯೊಳಗೆ ಹೋಗಿದ್ದಾನೆ ಹುಡುಗ. ನಾವೆಲ್ಲ ಸಣ್ಣವರಿದ್ದಾಗ ಮನ್ಯಾಗ ಕೈ ತುತ್ತು ಎಟ್ಟುಂಡಿಯೋ ಗೊತ್ತಿಲ್ಲ, ಮೇಷ್ಟ್ರ ಮನೆಗೆ ಉಂಡೋರು, ಭಕ್ತರ ಮನೆಗೆ ಉಂಡೋರು ನಾವೆಲ್ಲ. ಹಿಂದೆ ಮಕ್ಕಳೆಲ್ಲ ಮೇಷ್ಟ್ರ ಮನೆಗೆ ಹೋಗಿಬಿಡ್ತಿದ್ರು. ಆ ಮೇಷ್ಟ್ರು ತಮ್ಮ ಮಕ್ಕಳನ್ನ ಅಷ್ಟೇ ತಾವು ಮಕ್ಕಳನ್ನು ಸ್ವೀಕಾರ ಮಾಡ್ತಿದ್ದಿಲ್ರಿ, ಇನ್ನೊಬ್ಬ ಮಕ್ಕಳನ್ನೂ ಸಹಿತ ಆ ಮಕ್ಕಳು ಅಂತ ಸ್ವೀಕಾರ ಮಾಡ್ತಿದ್ರು ನೋಡ್ರಿ. ಆಗ ಆ ಹುಡುಗ ಮೇಷ್ಟ್ರ ಮನೆಗೆ ಹೋದಾಗ ಮೇಷ್ಟ್ರ ಹೆಂಡತಿ ತಿನ್ನಲಿಕ್ಕೆ ಈ ಹುರಿಯಿಟ್ಟು ಅಂತ ನೋಡು, ಸುಗುಡಿ ಅಂತಿರಲಿ, ಅಳ್ಳಿಟ್ಟು ಕೊಡ್ತಿದ್ರು ನೋಡ್ರಿ ಹಿಂದೆ. ಮೇಷ್ಟ್ರ ಹೆಂಡತಿ ಆ ಹುಡುಗನಿಗೆ ಹಿಂಗೆ ತಿನ್ನಾಕ ಕೊಟ್ಲು. ಹುಡುಗ ಹಿಂಗ ಬಾಯೊಳಗ ಹಿಂಗ ಹಾಕಿಕೊಂಡ, ಆ ಹಿಟ್ಟು ಗಂಟಲ್ಕ್ ಸಿಕ್ಬಿಡ್ತು. ಉಸಿರು ಹೊರಗೆ ಬಂದಿದ್ದು ಹೊರಗೆ, ಒಳಗೆ ಹೋಗಿದ್ದು ಒಳಗೆ. ಹುಡುಗನ ಕಣ್ಣು ಕೆಂಪಾಗಿತ್ತು. ಇನ್ನೇನು ಹುಡುಗ ಸತ್ತು ಹೋಗ್ತಾನ ಅನ್ನುವ ಸ್ಥಿತಿ ಒಳಗೆ ನಿರ್ಮಾಣ. ಹುಡುಗ ಹಿಂಗೆ ಕೈ ಬಡಬಡಿಸ್ತಿತ್ತು, ಎಂಟು ವರ್ಷದ ಹುಡುಗ. ಮೇಷ್ಟ್ರ ಹೆಂಡತಿ, ಅಯ್ಯಯ್ಯೋ, ಮತ್ತೊಬ್ಬರ ಮಕ್ಕಳನ್ನ ಬಾವಿಗೆ ನೂಕಿ ಆ ಆಳ ನೋಡುವಂಗ ಪರಿಸ್ಥಿತಿ ನಂದಾತಲ್ಲ ಅಂತ ತಿಳ್ಕೊಂಡು ಒಳಗೆ ಓಡಿ ಹೋಗಿ ಒಂದು ಗ್ಲಾಸ್ ನೀರು ತರಬೇಕಂತಾಳ. ಯವ್ವ, ಏನ್ ಕರ್ಮ ಅಂತೀರಿ, ಬಾಜು ನೀರು ಹರಿತಿತ್ತು, ಮನ್ಯಾಗ ಹನಿ ನೀರಿರಲಿಲ್ಲ.
ಆ ಮೇಷ್ಟ್ರ ಹೆಂಡತಿ ಎದಿ ಒಡೆದು ಒಂದು ಅರ್ಧ ಕಪ್ ಗ್ಲಾಸ್ ಹಾಲಿದ್ದು ಆ ಹಾಲು ತೆಗೆದುಕೊಂಡು ಬಂದು ಆ ಹುಡುಗನಿಗೆ ಕುಡಿಸಿ ಅಳ್ಳತ್ತೆಯನ್ನು ಬಡದು ದುಬ್ಬವನ್ನು ಚಪ್ಪರಿಸಿಬಿಟ್ರ ಉಸಿರು ಏನೈತಲ್ಲ ಹೊರಗೆ ಬಂದು ಆ ಹುಡುಗ ಮೇಷ್ಟ್ರಿ ಹೆಂಡತಿ ಪಾದಕ್ಕೆ ನಮಸ್ಕಾರ ಮಾಡಿಬಿಟ್ಟ. ಅಮ್ಮ, ನನ್ನ ಪ್ರಾಣ ಉಳಿಸಿದ ಮಮತಾಮಯಿ, ನನ್ನ ಪ್ರಾಣವನ್ನು ಉಳಿಸಿದ ನೀನು ತಾಯಿ, ತ್ಯಾಗಮಯಿಯವ ನೀನು ಅಂದ. ಅವಾಗ ಮೇಷ್ಟ್ರ ಹೆಂಡತಿ ಅಂತಾಳು, ಹ್ಮ್ ಹ್ಮ್ ಹಂಗಲ್ಲಪ್ಪ ಅದು, ನೀ ನನ್ನ ಪ್ರಾಣ ಉಳಿಸಿದ್ಯಪ್ಪ, ಅಕಸ್ಮಾತ್ ನಿನ್ನ ಪ್ರಾಣ ಹೋಗಿಬಿಟ್ಟಿದ್ರೆ ನಾನು ನನ್ನ ಗಂಡ ಇಬ್ಬರೂ ಸಹಿತ ಜೈಲೇ ಗತಿಯಾಗ್ತಿತ್ತು. ನೀ ನನ್ನ ಪ್ರಾಣ ಉಳಿಸಿ ತಮ್ಮ, ಇಲ್ಲಮ್ಮ ನೀ ನನ್ನ ಪ್ರಾಣ ಉಳಿಸಿದಿ, ನೀ ನನ್ನ ಪ್ರಾಣ ಉಳಿಸಿದಂತ ಹಿಂಗೆ ವಾದ ನಡೆದಾಗ ಅವಾಗ ಮೇಷ್ಟ್ರ ಹೆಂಡತಿ ಅಂತಳು, ಹೌದಪ್ಪ ನಾನು ನಿನ್ನ ಪ್ರಾಣ ಉಳಿಸೀನಿ, ಹೌದು, ಹಾಗಾದ್ರೆ ನನಗೆ ಏನಾದರೂ ನೀನೊಂದು ಕಾಣಿಕೆ ಕೊಡಬೇಕಲ್ಲ, ಹೇಳಮ್ಮ, ಏನು ಹೇಳು, ನೀನು ಸಾವಿರ ಸಾವಿರ ಸಮಸ್ಯೆ ಇದ್ರೂ ಸಹಿತ ನಾನು ಆ ಕೆಲಸವನ್ನು ಮಾಡಿ ತೋರಿಸ್ತೀನಿ, ಹೇಳಮ್ಮ ಅಂತ. ಅವಾಗ ಮೇಷ್ಟ್ರ ಹೆಂಡತಿ ಆ ಹುಡುಗನ ಕಿವಿಯೊಳಗ ಒಂದು ಮಾತನ್ನ ಮಾರ್ಧನಿಸಿದಳು. ಕಿವಿಯೊಳಗ ಒಂದು ಮಾತು ಹೇಳಿದ್ಲು, ತಮ್ಮ, ಯಾವ ಹುರಿಹಿಟ್ಟನ್ನು ತಿನ್ನುವಾಗ ನಿನಗೆ ಗಂಟಲಕ್ಕೆ ಸಿಕ್ಕು ನೀರು ಬಾಜು ಹರಿತಾ ಇದ್ರೂ ಸಹಿತ ಕುಡಿಲಿಕ್ಕೆ ಹನಿ ನೀರಿಗಾಗಿ ನೀನು ಪರದಾಡ್ತಾ ಇದ್ದೀಯಪ್ಪ, ಈ ನೀರಿಗಾಗಿ ಏನಾದರೂ ಮಾಡು ಅಂತ ತಿಳ್ಕೊಂಡು ಮೇಷ್ಟ್ರ ಹೆಂಡತಿ ಒಂದೇ ಒಂದು ಮಾತನ್ನ ಆ ಮಗುವಿನ ಕಿವಿಯಲ್ಲಿ, ಎಂಟು ವರ್ಷದ ಮಗುವಿನ ಕಿವಿಯಲ್ಲಿ ಹಿಂಗೆ ಹೇಳಿದ್ಲು. ಆ ಮಗು ಅದನ್ನು ತಲೆಯಾಗಿಟ್ಟುಕೊಂಡ ಮುಂದೆ ಆ ಮಗುವೇ ಕನ್ನಂಬಾಡಿ ಆಣೆ ಕಟ್ಟು ಕಟ್ಟಿದ ಸರ್ ಎಂ ವಿಶ್ವೇಶ್ವರಯ್ಯಾದ ಅನ್ನೋದು ನಾವು ನೆನಪಿಟ್ಟುಕೊಳ್ಬೇಕು. ಇಂಥ ಕತೆಗಳನ್ನ, ಸಾಧನೆಯ ಸಹ್ಯಾದ್ರಿಯಾಗಿರುವ ಜೀವನದ ಯಶೋಗಾಥೆಯನ್ನ ಮಕ್ಕಳೆದೆಗೆ ತುಂಬಬೇಕು. ಮಕ್ಕಳೆದೆಗೆ ಅಮ್ಮ ಭಯಾನಕವಾದ ಕತೆಗಳನ್ನು ತುಂಬಬೇಡ, ಧೈರ್ಯ ಸ್ಥೈರ್ಯಗಳನ್ನು ತುಂಬುವಂಥ ಕತೆ ತುಂಬಿ. ನಿಮ್ಮ ಮಗ ಫೇಲ್ ಆದಾನಂತ ನೀವು ಬಿ ಪಿ ಶುಗರ್ ಹೆಚ್ಚು ಕಡಿಮೆ ಮಾಡಿಕೊಳ್ಬೇಡ್ರಿ. ಏನ್ರಿ, ಬಿ ಪಿ ಶುಗರ್ ಹೆಚ್ಚು ಮಾಡ್ಕೊಂಡು ಮಾಡಿ ನಮ್ಮ ಸಂಸ್ಕಾರ ಚಂದ ಕೊಟ್ಟಾಗ ಮಕ್ಕಳು ನೋಭೂತೋ ನ ಭವಿಷ್ಯತಿ ಎನ್ನುವ ಹಂಗ ಇತಿಹಾಸವನ್ನು ನಿರ್ಮಾಣ ಮಾಡ್ತಾರೆ.